ನಿಮ್ಮ ಮೊದಲನೇ ಪ್ರಶ್ನೆ: ಭಾರತವು ಯಾವ ದಿನದಲ್ಲಿ ಸ್ವಾತಂತ್ರ್ಯ ಪಡೆಯಿತು? Option A, August fifteen nineteen forty seven. Option B, August fifteen nineteen forty seven. Option C, January ಇಪ್ಪತ್ತಾರ nineteen forty seven. Option D, August sixteen nineteen forty seven. ಸರಿಯಾದ ಉತ್ತರ option B, August fifteen nineteen forty seven. ಭಾರತವು ಬ್ರಿಟಿಷ್ ರಾಜರಿಂದ ഇരുನೂರು ವರ್ಷಗಳ ಪರಾಧೀನತೆಯಿಂದ ಬಿಡುಗಡೆ ಹೊಂದಿ ನೈನ್ಟೀನ್ ಫೋರ್ಟಿ ಸೆವೆನರ ಆಗಸ್ಟ್ ಫಿಫ್ಟೀನರಂದು ಸ್ವಾತಂತ್ರ್ಯವನ್ನು ಗಳಿಸಿತು. ಈ ದಿನವನ್ನು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನವಾಗಿ ಆಚರಿಸಲಾಗುತ್ತದೆ. ಎರಡನೆಯ ಪ್ರಶ್ನೆ: ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಯಾರು ಆಯ್ಕೆಯಾದರು? Option A, Sardar Vallabhbhai Patel. Option B, Rajendra Prasad. Option C, Jawaharlal Nehru. Option D, Gandhiji. ಸರಿಯಾದ ಉತ್ತರ ಆಪ್ಷನ್ ಸಿ, ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ನೈನ್ಟೀನ್ ಫೋರ್ಟಿ ಸೆವೆನ್ರಲ್ಲಿ ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ ದೇಶದ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮೂರು. ಭಾರತದ ಕೊನೆಯ ಬ್ರಿಟಿಷ್ ವೈಸರಾಯ್ ಯಾರು? Option A, Lord Wavell. Option B, Lord Mountbatten. Option C, Lord Curzon. Option D, Lord Linlithgow. ಸರಿಯಾದ ಉತ್ತರ option B, Lord Mountbatten. Lord Mountbatten ಅವರು ಭಾರತದ ಕೊನೆಯ ಬ್ರಿಟಿಷ್ ವೈಸರಾಯ್ ಆಗಿದ್ದರು. ಅವರು ವಿಭಜನೆಯ ಯೋಜನೆಯನ್ನು ಹಮ್ಮಿಕೊಂಡರು.
ನಾಲ್ಕನೇ ಪ್ರಶ್ನೆ: ಸ್ವಾತಂತ್ರ್ಯದ ನಂತರ ಭಾರತಕ್ಕೆ ಮೊದಲ ಗವರ್ನರ್ ಜನರಲ್ ಯಾರು? Option A, Rajendra Prasad. Option B, Lord Mountbatten. Option C, Nehru. Option D, Sardar Vallabhbhai Patel. ಸರಿಯಾದ ಉತ್ತರ ಆಪ್ಷನ್ ಬಿ, ಲಾರ್ಡ್ ಮೌಂಟ್ಬ್ಯಾಟನ್.
ಸ್ವಾತಂತ್ರ್ಯದ ನಂತರ ಭಾರತದ ಆಡಳಿತವನ್ನು ತಾತ್ಕಾಲಿಕವಾಗಿ ವಹಿಸಿಕೊಂಡ ಮೌಂಟ್ಬ್ಯಾಟನ್ ಮೊದಲ ಗವರ್ನರ್ ಜನರಲ್ ಆಗಿದ್ದರು. ಐದನೇ ಪ್ರಶ್ನೆ, ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರು? Option A C Rajagopalachari, option B Ambedkar, option C Rajendra Prasad, option D Nehru. ಸರಿಯಾದ ಉತ್ತರ option A C Rajagopalachari. Lord Mountbatten ನಂತರ ತಹುವನ್ನೂರ ನೂರ ನಾಲ್ಕು ಎಂಟರಲ್ಲಿ ಸಿ ರಾಜಗೋಪಾಲಾಚಾರಿ ಅವರು ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಆಗಿ ಸೇವೆ ಸಲ್ಲಿಸಿದರು. ಆರನೇ ಪ್ರಶ್ನೆ, ಭಾರತ ಸ್ವಾತಂತ್ರ್ಯವನ್ನು ಘೋಷಿಸಿದವರು ಯಾರು? Option A Gandhiji, option B Nehru, option C Patel, option D Bose. ಸರಿಯಾದ ಉತ್ತರ ಬಿ ನೆಹರು. ಜವಾಹರಲಾಲ್ ನೆಹರು ಅವರು ಆಗಸ್ಟ್ ಹದಿನಾಲ್ಕು ಹದಿನೈದು ಮಧ್ಯರಾತ್ರಿ ಟ್ರಿಸ್ಟ್ ವಿತ್ ಡೆಸ್ಟಿನಿ ಭಾಷಣದ ಮೂಲಕ ಸ್ವಾತಂತ್ರ್ಯವನ್ನು ಘೋಷಿಸಿದರು.
ಏಳನೆಯ ಪ್ರಶ್ನೆ, ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ವಿಭಜನೆಯಿಂದ ಯಾವ ದೇಶ ಹುಟ್ಟಿತು? Option A Sri Lanka, option B Myanmar, option C Pakistan, option D Nepal. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಧರ್ಮದ ಆಧಾರದ ಮೇಲೆ ಭಾರತವು ವಿಭಜನೆಗೊಂಡು ಪಾಕಿಸ್ತಾನ ಎಂಬ ಹೊಸ ದೇಶವು ನಿರ್ಮಾಣವಾಯಿತು. ಎಂಟನೆಯ ಪ್ರಶ್ನೆ, ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಆಡಳಿತವನ್ನು ಯಾರು ನಡೆಸಿದರು? ಆಪ್ಷನ್ ಎ ತಾತ್ಕಾಲಿಕ ಸರ್ಕಾರ, ಆಪ್ಷನ್ ಬಿ ಸಂವಿಧಾನ, ಆಪ್ಷನ್ ಸಿ ಬ್ರಿಟಿಷ್ ರಾಜಕುಮಾರ, ಆಪ್ಷನ್ ಡಿ ಸೇನೆಯ ನಿಯಂತ್ರಣ. ಸರಿಯಾದ ಉತ್ತರ ಆಪ್ಷನ್ ಎ ತಾತ್ಕಾಲಿಕ ಸರ್ಕಾರ. ಸ್ವಾತಂತ್ರ್ಯ ನಂತರ ತಾತ್ಕಾಲಿಕ ಸರ್ಕಾರವು ಹೊಸ ಸಂವಿಧಾನ ಜಾರಿಗೆ ಬರುವವರೆಗೂ ದೇಶದ ಆಡಳಿತವನ್ನು ನಿರ್ವಹಿಸಿತು. ಒಂಬತ್ತನೆಯ ಪ್ರಶ್ನೆ, ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ರಾಜಧಾನಿ ಯಾವುದು? Option A Mumbai, option B New Delhi, option C Madras, option D Calcutta. ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿ. ಬ್ರಿಟಿಷ್ ಕಾಲದಿಂದಲೂ ನವದೆಹಲಿಯು ರಾಜಧಾನಿಯಾಗಿದ್ದು, ಸ್ವಾತಂತ್ರ್ಯದ ನಂತರವೂ ಅದರ ಸ್ಥಾನ ಮುಂದುವರಿಯಿತು. ಹತ್ತನೆಯ ಪ್ರಶ್ನೆ, ಗಾಂಧೀಜಿ ಯಾವ ವರ್ಷದಲ್ಲಿ ಹತ್ಯೆಗೀಡಾದರು? ಆಪ್ಷನ್ ಎ ಒಂದು ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಬಿ ಒಂದು ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಸಿ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು, ಆಪ್ಷನ್ ಡಿ ಒಂದು ಸಾವಿರದ ಒಂಬೈನೂರ ನಲವತ್ತಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು. ಗಾಂಧೀಜಿಯವರು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ನಾಥುರಾಮ್ ಗೋಡ್ಸೆ ಎಂಬುವರಿಂದ ಹತ್ಯೆಗೀಡಾದರು.
ಹನ್ನೊಂದನೇ ಪ್ರಶ್ನೆ, ಭಾರತದಲ್ಲಿ ವಿಭಜನೆಯು ಮುಖ್ಯವಾಗಿ ಏಕೆ ಸಂಭವಿಸಿತು? ಆಪ್ಷನ್ ಎ ಆರ್ಥಿಕ ಸಮಸ್ಯೆ, ಆಪ್ಷನ್ ಬಿ ವಿದೇಶಿ ದಾಳಿಗಳು, ಆಪ್ಷನ್ ಸಿ ಧರ್ಮೀಯ ಭಿನ್ನತೆ, ಆಪ್ಷನ್ ಡಿ ಭಾಷಾ ಗೊಂದಲ. ಸರಿಯಾದ ಉತ್ತರ ಆಪ್ಷನ್ ಸಿ ಧರ್ಮೀಯ ಭಿನ್ನತೆ. ಹಿಂದೂ ಮುಸ್ಲಿಂ ಧರ್ಮೀಯ ಭಿನ್ನತೆ ಮತ್ತು ಮುಸ್ಲಿಂ ಲೀಗ್ನ ಬೇಡಿಕೆಯಿಂದಾಗಿ ಭಾರತ ಪಾಕಿಸ್ತಾನ ವಿಭಜನೆ ಆಗಿತ್ತು. ಹನ್ನೆರಡನೆಯ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯಕ್ಕೆ ಶಕ್ತಿ ಕೊಟ್ಟ ಹೋರಾಟ ಯಾವುದು? ಆಪ್ಷನ್ ಎ ಉಪ್ಪು ಸತ್ಯಾಗ್ರಹ, ಆಪ್ಷನ್ ಬಿ ಖಿಲಾಫತ್ ಚಳವಳಿ, ಆಪ್ಷನ್ ಸಿ ಕ್ವಿಟ್ ಇಂಡಿಯಾ ಚಳವಳಿ, ಆಪ್ಷನ್ ಡಿ ಸವಿನಯ ನಿರಾಕರಣೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ವಿಟ್ ಇಂಡಿಯಾ ಚಳವಳಿ. ಒಂದು ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳವಳಿ ಬ್ರಿಟಿಷರನ್ನು ಭಾರತದಿಂದ ಹೊರಡುವಂತೆ ಒತ್ತಾಯಿಸಿದ ಮಹತ್ವದ ಹೋರಾಟವಾಗಿದೆ. ಹದಿಮೂರನೆಯ ಪ್ರಶ್ನೆ, ದೇಶೀಯ ಸಂಸ್ಥಾನಗಳನ್ನು ಭಾರತಕ್ಕೆ ಸೇರಿಸಿದವರು ಯಾರು? Option A Nehru, option B Bose, option C Patel, option D Gandhiji. ಸರಿಯಾದ ಉತ್ತರ ಆಪ್ಷನ್ ಸಿ ಪಟೇಲ್. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಐನೂರ ಅರವತ್ತಕ್ಕೂ ಹೆಚ್ಚು ಸಂಸ್ಥಾನಗಳನ್ನು ಭಾರತಕ್ಕೆ ಸೇರಿಸಿ ರಾಷ್ಟ್ರವನ್ನು ಏಕೀಕೃತಗೊಳಿಸಿದರು. ಹದಿನಾಲ್ಕನೆಯ ಪ್ರಶ್ನೆ, ಮೌಂಟ್ ಬ್ಯಾಟನ್ ಯೋಜನೆಯು ಯಾವಾಗ ಪ್ರಕಟವಾಯಿತು? ಆಪ್ಷನ್ ಎ ಮೇ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಬಿ ಜುಲೈ ಮೂರು ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಸಿ ಜೂನ್ ಮೂರು ಸಾವಿರದ ಒಂಬೈನೂರ ನಲವತ್ತೇಳು, ಆಪ್ಷನ್ ಡಿ ಆಗಸ್ಟ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳು. ಸರಿಯಾದ ಉತ್ತರ ಆಪ್ಷನ್ ಸಿ ಜೂನ್ ಮೂರು ಸಾವಿರದ ಒಂಬೈನೂರ ನಲವತ್ತೇಳು. ಈ ಯೋಜನೆಯು ಭಾರತ ಪಾಕಿಸ್ತಾನ ವಿಭಜನೆಯ ಬಗ್ಗೆ ಸ್ಪಷ್ಟ ಮಾರ್ಗಸೂಚಿಗಳನ್ನು ನೀಡಿದ ಪ್ರಮುಖ ಪ್ರಣಾಳಿಯಾಗಿತ್ತು. ಕೊನೆಯ ಪ್ರಶ್ನೆ, ಪಾಕಿಸ್ತಾನವು ಪ್ರಾರಂಭದಲ್ಲಿ ಎಷ್ಟು ಭಾಗ ಹೊಂದಿತ್ತು? ಆಪ್ಷನ್ ಎ ಒಂದು ಭಾಗ, ಆಪ್ಷನ್ ಬಿ ಮೂರು ಭಾಗ, ಆಪ್ಷನ್ ಸಿ ಎರಡು ಭಾಗ, ಆಪ್ಷನ್ ಡಿ ನಾಲ್ಕು ಭಾಗ. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಭಾಗ. ಪಾಕಿಸ್ತಾನ ಪ್ರಾರಂಭದಲ್ಲಿ ಪೂರ್ವ ಪಾಕಿಸ್ತಾನ, ಇಂದಿನ ಬಾಂಗ್ಲಾದೇಶ, ಮತ್ತು ಪಶ್ಚಿಮ ಪಾಕಿಸ್ತಾನ ಎಂಬ ಎರಡು ವಿಭಜಿತ ಭಾಗಗಳಾಗಿತ್ತು. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.